ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರು, ಇತ್ತೀಚೆಗೆ ಫ್ಯಾಟಿ ಲಿವರ್ ಸಮಸ್ಯೆ ಇದೆ, ಏನಾದರೂ ರೆಮಿಡಿ ಅಥವಾ ಎಕ್ಸಸೈಸ್ ತಿಳಿಸಿ ಅಂತ. ಇವತ್ತಿನ ವಿಡಿಯೋದಲ್ಲಿ ಫ್ಯಾಟಿ ಲಿವರ್ ಸಮಸ್ಯೆಗೆ ಸಿಂಪಲ್ ಮಸಾಜ್ ಅನ್ನ ತಿಳಿಸ್ತಾ ಇದ್ದೀನಿ. ಇದನ್ನ ನೀವು ದಿನಕ್ಕೆ 2 ಸಲ ಖಾಲಿ ಹೊಟ್ಟೆಯಲ್ಲಿ 21 ಡೇಸ್ ಪ್ರಾಕ್ಟೀಸ್ ಮಾಡಿ, ನಿಜವಾಗ್ಲೂ ನಿಮ್ಮ ಈ ಸಮಸ್ಯೆ ಮಾಯ ಆಗತ್ತೆ. ಆಲ್ರೆಡಿ ಇದಕ್ಕೆ ನೀವೇನಾದ್ರೂ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಸಿನ್ಸ್ ಏನಾದರೂ ತಗೊಳ್ತಾ ಇದ್ರೆ ಅದ್ರ ಜೊತೆಗೇನೆ ಕೂಡ ಪ್ರಾಕ್ಟೀಸ್ ಮಾಡಬಹುದು. ಇಲ್ಲ ಅಂದ್ರೂ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಫ್ಯಾಟಿ ಲಿವರ್ ಸಮಸ್ಯೆಯನ್ನ ನೈಸರ್ಗಿಕವಾಗಿ ಗುಣಪಡಿಸ್ಕೊಳ್ಬಹುದು ಸ್ನೇಹಿತರೆ. ಹೇಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ತುಂಬಾ ಸಿಂಪಲ್ ಮಸಾಜ್, ಆಗ್ಲೇ ಹೇಳಿದೆ ಖಾಲಿ ಹೊಟ್ಟೆಯಲ್ಲಿ 21 ಡೇಸ್ ಮಾಡಿ, ದಿನಕ್ಕೆ 2 ಸಲ ಮಾಡಿ ಅಂತ. ಆರಾಮಾಗಿ ನಿಂತ್ಕೊಂಡು ಈ ಎಕ್ಸಸೈಸ್ನ ಮಾಡಿ ಎಲ್ಲರೂ ಈ ಒಂದು ಮಸಾಜನ್ನ ಮಾಡಬಹುದು. ನೋಡಿ, ಮೊದಲನೇದಾಗಿ ಮಸಾಜ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ನೀವು ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಸ್ವಲ್ಪ ಪ್ರೆಷರ್ ಕೊಟ್ಟು, ತುಂಬಾ ಪ್ರೆಷರ್ ಬೇಡ, ಮಸಾಜ್ ಮಾಡ್ಕೋಬೇಕು. 1 2 3 4 5 6 7 8 9 10. ನಂತರ ನೀವು ಸೈಡ್ಗೆ ಮಸಾಜ್ ಮಾಡಿ. ನೋಡಿ, 1 2 3 4 5 6 7 8 9 10. ನೆಕ್ಸ್ಟ್ ಒನ್ನು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಹೀಗೆ 10 ಕೌಂಟ್ಸು. ನಂತರ ಹೀಗೆ ರಿವರ್ಸ್ ಆಗಿ, ನಂತರ ಈ ರೀತಿ ಟ್ಯಾಪ್ ಮಾಡಿ, ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಹೀಗೆ ಪುಷ್ ಮಾಡ್ಕೊಳ್ಳಿ. ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಉಸಿರನ್ನ ಆಚೆ ಹಾಕ್ಬೇಕು. ನೋಡಿ ಹೀಗೆ ಹ ಹ ಹ ಹ ಹ ಹ ಹ ಹ ಹ. ನಂತರ ಮೇಲಿಂದ ಕೆಳಗೆ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಹೀಗೆ ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಮಸಾಜ್ ಮಾಡಬೇಕು. ಈ ರೀತಿ ಪುಷ್ ಮಾಡಿ ಮತ್ತೆ ಮೂಗಿನಿಂದ ಉಸಿರು ತಗೊಂಡು ಬಾಯಿಯಿಂದ ಉಸಿರನ್ನ ಆ ಅಂತ ಸೌಂಡ್ ಮಾಡಿ ಮತ್ತೆ 10 ಟೈಮ್ಸ್ ಹೊರಗಡೆ ಹಾಕ್ಬೇಕು. ನೋಡಿ ಹೀಗೆ ಹ ಹ ಹ ಹ ಹ ಹ ಹ ಹ ಹ ಈ ರೀತಿ ನಂತರ ಮಸಾಜ್ ಮಾಡ್ಕೊಳ್ಳಿ.
ನಂತರ ರಿಲ್ಯಾಕ್ಸ್. ಈ ರೀತಿ ದಿನಕ್ಕೆ 2 ಬಾರಿ ಮಾಡಿ. ಊಟಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಪ್ರಾಕ್ಟೀಸ್ ಮಾಡಿ, ಖಾಲಿ ಹೊಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಊಟ ಆಗಿ 2 ಅವರ್ಸ್ ಆದ್ಮೇಲೆ ಕೂಡ ಪ್ರಾಕ್ಟೀಸ್ ಮಾಡಬಹುದು. ನಿಮ್ಗೆ ಯಾವ ಟೈಮ್ ಅನುಕೂಲ ನೋಡಿಕೊಂಡು ಆ ಟೈಮಲ್ಲಿ ದಿನಕ್ಕೆ 2 ಸಲ ಪ್ರಾಕ್ಟೀಸ್ ಮಾಡಿ. ಜೊತೆಗೆ ಸ್ವಲ್ಪ ನೀವು ಡಯಟನ್ನು ಮೇಂಟೈನ್ ಮಾಡ್ಕೊಳ್ಳಿ, ಏನು ತಿನ್ನಬೇಕು ಅದನ್ನೆಲ್ಲ ಸ್ವಲ್ಪ ನೀವೇ ಅವಾಯ್ಡ್ ಮಾಡ್ಕೋಬೇಕು. ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಬಿಡಬೇಕಾಗತ್ತೆ, ಅದರಿಂದನೇ ಫ್ಯಾಟಿ ಲಿವರ್ ಜಾಸ್ತಿ ಆಗುತ್ತೆ. ಸೊ ಡ್ರಿಂಕ್ಸ್ ಮಾಡ್ತಿದ್ರೆ ಅದನ್ನೆಲ್ಲ ಕಂಪ್ಲೀಟಾಗಿ ಬಿಡಬೇಕಾಗತ್ತೆ. ಜೊತೆಗೆ ಒಂದು ಮುದ್ರೆಯನ್ನು ತಿಳಿಸ್ತಾ ಇದ್ದೀನಿ, ಪೂಷಣ್ ಮುದ್ರೆ ಅಂತ. ನೋಡಿ, ನಿಮ್ಮ ಬಲಗೈಯಲ್ಲಿ ನೋಡಿ ಈ ರೀತಿ ಈ 3 ಬೆರಳುಗಳು, ಎಡಗೈಯಲ್ಲಿ ಅಪಾನ ಮುದ್ರೆ, ಬಲಗೈಯಲ್ಲಿ ವ್ಯಾನ ಮುದ್ರೆ. ನೋಡಿ ಹೀಗೆ ಈ ಮುದ್ರೆಯನ್ನ ದಿನಕ್ಕೆ ಒಂದು ಅರ್ಧ ಗಂಟೆನಾದ್ರೂ ಪ್ರಾಕ್ಟೀಸ್ ಮಾಡಿ. ಒಂದೇ ಸಲ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡೋದಕ್ಕೆ ಆಗಲ್ಲ ಅಂತಂದ್ರೆ 15-15 ನಿಮಿಷ, 10-10 ನಿಮಿಷ ಆ ಥರ 3 ಭಾಗ ಮಾಡಿಕೊಂಡು ಕೂಡ ಪ್ರಾಕ್ಟೀಸ್ ಮಾಡಬಹುದು. ಈ ಮುದ್ರೆ ಪ್ರಾಕ್ಟೀಸ್ ಮಾಡಿದ ತಕ್ಷಣ ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ನೋಡಿ ಹೀಗೆ ಈ 3 ಬೆರಳುಗಳು ಪ್ರಾಣ ಮುದ್ರೆ. ಇದನ್ನ ಒಂದು 2-3 ನಿಮಿಷನಾದ್ರೂ ಪ್ರಾಕ್ಟೀಸ್ ಮಾಡಿ. ಅಂದ್ರೆ ಆ ಮುದ್ರೆ ಮಾಡಿದ ನಂತರ, ಪೂಷಣ್ ಮುದ್ರೆ ಮಾಡಿದ ನಂತರ ಈ ಮುದ್ರೆನ ಒಂದು 2-3 ನಿಮಿಷನಾದ್ರೂ ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ನೇಹಿತರೆ, ಫ್ಯಾಟಿ ಲಿವರ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಎಲ್ರಿಗೂ ಹೆಲ್ಪ್ ಆಗಲಿ. ಟ್ರೈ ಮಾಡಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.